ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ತಾವು ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ. ಸೊ ತಾವು ಬೆಲ್ ಐಕಾನನ್ನು ಪ್ರೆಸ್ ಮಾಡುವ ಮೂಲಕ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ತಮಗೆ ಬರುತ್ತೆ. ತಾವು ಯಾವುದು ಮಿಸ್ ಮಾಡದೇನೆ ನೋಡೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಸುಮಲತಾ ಅಂಬರೀಷ್ ಅವರ ಧರ್ಮಪತ್ನಿ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಲೋಕಸಭೆಯನ್ನು ಪ್ರವೇಶಿಸಿದವರು. ಅವರು ಇವತ್ತೊಂದು ಮಹತ್ವದ ಅನೌನ್ಸ್ಮೆಂಟ್ ಮಾಡಿದರು. ಅದು ಭಾರತೀಯ ಜನತಾ ಪಕ್ಷಕ್ಕೆ ತಾವು ಬೆಂಬಲ ನೀಡುವುದಾಗಿ ಅವರು ಘೋಷಿಸಿದರು. ಹಾಗೆಯೇ ಪ್ರಧಾನಿ ನರೇಂದ್ರ ಮೋದಿಯವರ ಶ್ಲಾಘನೆ ಮಾಡಿದರು. ಅವರ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ಮಾತನಾಡಿದರು. ಅದರಂತೆ JDS ಪಕ್ಷವನ್ನು ಟಾರ್ಗೆಟ್ ಮಾಡಿ ಮಾತನಾಡಿದರು. ಸೊ ಹಾಗಿದ್ರೆ ಸುಮಲತಾ ಬಿಜೆಪಿಗೆ ಬೆಂಬಲ ಘೋಷಿಸುವುದಕ್ಕೆ ಕಾರಣ ಏನು? ಯಾಕವರು ಬಿಜೆಪಿಗೆ ಬೆಂಬಲವನ್ನು ಘೋಷಿಸಿದರು? ಯಾಕೆ ಅವರು ನೇರವಾಗಿ ಬಿಜೆಪಿಯನ್ನು ಸೇರಿಲ್ಲ? ಸೇರುವುದಕ್ಕೆ ಇದ್ದ ಅಡ್ಡಿಗಳು, ಆತಂಕಗಳು ಯಾವುದಾಗಿತ್ತು? ಇದು ಈ ಹೊತ್ತು ನಮ್ಮ ಮುಂದಿರುವ ಪ್ರಶ್ನೆಗಳು. ಹಾಗೆ ನೋಡಿದರೆ ಬಿಜೆಪಿಯ ಜೊತೆಗೆ ಅವರ ಆ ಸಂಬಂಧ ಮೊದಲಿನಿಂದಲೂ ಇತ್ತು, ಅದು ಹೊಸತಾಗಿರಲಿಲ್ಲ. ಕಳೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಅಷ್ಟೇ ಬಿಜೆಪಿ ಬಾಹ್ಯ ಬೆಂಬಲವನ್ನು ಅವರಿಗೆ ಘೋಷಿಸಿತ್ತು. ಆಗಲೇ ಬಿಜೆಪಿಯ ಜೊತೆ ಅವರಿಗೆ ಸಂಬಂಧ ಇತ್ತು. ಹಾಗಿದ್ರೆ ಅವರು ಕಾಂಗ್ರೆಸ್ ಪಕ್ಷವನ್ನು ಯಾಕೆ ಸೇರಿಲ್ಲ? ಕಾಂಗ್ರೆಸ್ ಪಕ್ಷಕ್ಕೆ ಸೇರಿ ಸ್ಪರ್ಧಿಸುವ ಇಚ್ಛೆ ಕೂಡ ಅವರಿಗೆ ಇತ್ತು, ಆದರೆ ಅವರಿಗೆ ಆ ಅವಕಾಶ ಲಭ್ಯ ಆಗಿಲ್ಲ ಅವತ್ತು. ಇವತ್ತು ಅವರು ಆಯ್ಕೆ ಮಾಡಿಕೊಂಡಿದ್ದು ಭಾರತೀಯ ಜನತಾ ಪಕ್ಷವನ್ನು. ಮಂಡ್ಯದ ರಾಜಕಾರಣವನ್ನು ತಾವು ಗಮನಿಸ್ತಾ ಹೋಗಿ, ಮಂಡ್ಯದಲ್ಲಿ JDS ಪ್ರಬಲವಾದ ಪಕ್ಷ ಅನ್ನೋದರಲ್ಲಿ ಯಾವ ಅನುಮಾನ ಬೇಕಾಗಿಲ್ಲ. JDS ಜೊತೆ ಅವರು ಫೈಟ್ ಮಾಡುವುದು, ಮಾಡ್ತಾ ಇರುವುದು ಅವರಿಗೆ ಅನಿವಾರ್ಯ.
ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಅವರಿಗೆ ಒಂದು ರಾಷ್ಟ್ರೀಯ ಪಕ್ಷದ ಆಯ್ಕೆ ಮಾಡಿಕೊಳ್ಳುವುದು ಅವರಿಗೆ ಅನಿವಾರ್ಯ ಆಗಿತ್ತು. ಸ್ವತಂತ್ರವಾಗಿ ಹೋರಾಟ ಮಾಡೋದು ಸರಿ, ಅದಕ್ಕೊಂದು ಮಿತಿ ಇರುತ್ತೆ, ಅದನ್ನು ಮೀರಿ ಮಾಡೋದಕ್ಕಾಗಲ್ಲ, ಅದಕ್ಕೊಂದು ಪಕ್ಷದ ಒಂದು ಬಲ ಬೇಕಾಗತ್ತೆ. ಅದಕ್ಕಾಗಿ ಅವರು ಆಯ್ಕೆ ಮಾಡಿಕೊಂಡಿದ್ದು BJPಯನ್ನು. ಅವರಿಗೆ ಬೇರೆ ದಾರಿನೂ ಇರಲಿಲ್ಲ ಅಂತ ಅನಿಸುತ್ತೆ. ಯಾಕೆಂದರೆ ಕಳೆದ ಚುನಾವಣೆಯ ಸಂದರ್ಭದಲ್ಲಿ ಅಂಬರೀಷ್ ಅವರ ಮೇಲೆ ಆ ಜನರಿಗಿದ್ದ ಪ್ರೀತಿ ಪ್ರಮುಖ ಪಾತ್ರವನ್ನು ವಹಿಸಿತ್ತು. ಮಂಡ್ಯದ ಜನ ಅಂಬರೀಷ್ ಅವರನ್ನ ಅಷ್ಟು ಇಷ್ಟಪಡ್ತಾ ಇದ್ದರು, ಅದು ಅವರಿಗೆ ಜಯವನ್ನು ತಂದುಕೊಡ್ತು. ಆದರೆ ಮುಂದಿನ ಚುನಾವಣೆಗಳಲ್ಲಿ ಆ ಪ್ರೀತಿ ಮತ್ತಿರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆಗ ಇವರ ಸಾಧನೆ ಬಹಳ ಮುಖ್ಯ ಆಗುತ್ತೆ. ಏನನ್ನು ಸಾಧಿಸಿದ್ರು ಸಂಸತ್ ಸದಸ್ಯರಾಗಿ ಅನ್ನುವ ಪ್ರಶ್ನೆ ಬರುತ್ತೆ. ಸೊ ಇಂಥ ಸನ್ನಿವೇಶದಲ್ಲಿ ಅವರು BJPಯನ್ನು ಅಪ್ಪಿಕೊಂಡರು. BJP ಪಕ್ಷದ ಅಪ್ಪಿಕೊಳ್ಳುವ ಮೂಲಕ ಒಂದು ಕೇಂದ್ರ ಸರ್ಕಾರದ ಒಂದು ಬೆಂಬಲ ತಮಗೆ ದೊರಕತ್ತೆ. ಕೇಂದ್ರ BJP ರಾಷ್ಟ್ರೀಯ ಪಕ್ಷ, ಪ್ರಬಲವಾದ ಪಕ್ಷ. ಹಾಗೆಯೇ ರಾಜ್ಯದಲ್ಲೂ ಕೂಡ BJP ಮತ್ತೆ ಬಂದರೆ ಹೆಲ್ಪ್ ಆಗ್ಬೋದು ಸ್ವಲ್ಪ. ಅಂದರೆ ಅವರು ತಮ್ಮ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಒಂದು ದಾಳವನ್ನು ಉರುಳಿಸಿದರು. ಆದರೆ ಅಲ್ಲಿ ಅವರ ರಾಜಕೀಯ ತಂತ್ರಗಾರಿಕೆ ಕೂಡ ಇದೆ. ನೇರವಾಗಿ ಅವರು ಯಾಕೆ ಸೇರಿಲ್ಲ ಅಂದರೆ ಮಂಡ್ಯ ಯಾವತ್ತೂ BJPಯ ನೆಲ ಅಲ್ಲ, ಅಲ್ಲಿ ನಾಯಕತ್ವದ ಕೊರತೆ ಕೂಡ ಇದೆ. ಸೊ ಆ ಕಾರಣಕ್ಕಾಗಿ BJP ಸೇರಿ ಅವರ ನಾಯಕತ್ವ ಅವರಿಗೆ ಸಿಕ್ಕೋದ್ರಲ್ಲಿ ಅನುಮಾನ ಇಲ್ಲ. ಆದರೆ ಅಷ್ಟಕ್ಕೆ ಸೀಮಿತ ಆಗಿರಲ್ಲ ಅದು. ಕೇವಲ ನಾಯಕತ್ವ ಸಿಕ್ಬಿಟ್ರೆ ನೀವೇನೂ ಮಾಡೋಕ್ಕಾಗಲ್ಲ. ಅಲ್ಟಿಮೇಟ್ಲಿ ಪಾಲಿಟಿಕ್ಸ್ನಲ್ಲಿ ಇರೋದು ಗೆಲುವು ಒಂದು ಭಾಳ ಮುಖ್ಯ, ಉಳಿದು ಯಾವುದೂ ವರ್ಕೌಟ್ ಆಗಲ್ಲ. ಒಂದು ಟೆಸ್ಟ್ ಡೋಸ್ ತೆಗೆದುಕೊಳ್ಳೋಣ ಅಂತ ಅವರು ಆಲೋಚನೆ ಮಾಡಿದಂತೆ ಕಾಣುತ್ತೆ ನನಗೆ. ಅಂದರೆ ಮುಂಬರುವ ರಾಜ್ಯ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಏನು ಪರಿಸ್ಥಿತಿ ಇರುತ್ತೆ, ಆ ಪರಿಸ್ಥಿತಿಯನ್ನು ಗೇಜ್ ಮಾಡುವಂಥದ್ದು. ಈಗ ಏನಾದರೂ BJP ಒಂದಕ್ಕಿಂತ ಹೆಚ್ಚು ಸ್ಥಾನವನ್ನು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಸ್ಥಾನವನ್ನು ಪಡೆದಿತ್ತು. ಈಗ ಒಂದಕ್ಕಿಂತ ಹೆಚ್ಚು ಸ್ಥಾನ ಬಂದರೆ ಆ ಕ್ರೆಡಿಟ್ ಸುಮಲತಾಗೆ ಬರುತ್ತೆ, ಅವ್ರ ಸ್ಥಾನ ಇನ್ನಷ್ಟು ಗಟ್ಟಿಯಾಗುತ್ತೆ. ಸೊ ಈ ಟೆಸ್ಟ್ ಮಾಡುವಂಥದ್ದು ಒಂದೊಮ್ಮೆ ಬಂದೇ ಇಲ್ಲ, ಆವಾಗ ನಮ್ಮ ರಾಜಕೀಯ ದಾಳವನ್ನು ಉಳಿಸೋಣ, ಆ ಸ್ಥಿತಿಗೆ ಅನುಗುಣವಾಗಿ ಯಾವುದಾದ್ರೂ ಒಂದು ತೀರ್ಮಾನವನ್ನು ತೆಗೆದುಕೊಳ್ಳಬಹುದು ತೆಗೆದುಕೊಳ್ಳುವ ಸಾಧ್ಯತೆ ಕಾಡುತ್ತೆ ನನಗೆ. ಅಂದರೆ ಇದೊಂದು ಟೆಸ್ಟ್ ಡೋಸ್, ಒಂದು ಟೆಸ್ಟ್ ಮಾಡಿ ನೋಡುವಂಥದ್ದು. ಒಂದು ಮಂಡ್ಯದಲ್ಲಿ ನೀವು BJPಯನ್ನು ಕಟ್ಟುವುದು ಅಷ್ಟು ಸುಲಭವಾದದ್ದಲ್ಲ, ಕಷ್ಟಗಳಿದೆ ಅಲ್ಲಿ. ಅದು ನೆಲದ ಗುಣ, ಅದು ಕೋಮು ಜಾತಿ ಇಂಥ ವಿಚಾರಗಳಿಗೆ ಮಂಡ್ಯದ ಜನ ಯಾವತ್ತೂ ಅಂಥ ಮಹತ್ವವನ್ನು ಕೊಡಲ್ಲ. ಕೋಮುವಾದ, ಹಿಂದುತ್ವ ಎಲ್ಲ ವರ್ಕೌಟ್ ಆಗೋದು ಕಷ್ಟ ಮಂಡ್ಯದಲ್ಲಿ, ಆಗಲ್ಲ. ಅಲ್ಲಿ ಅಲ್ಲಿ ನೆಲದ ಗುಣನೇ ಹಾಗೆ. ಹಾಗೆಯೇ ಅಲ್ಲಿ Devegowda ರು ಮತ್ತು ಕುಮಾರಸ್ವಾಮಿ ಬಗ್ಗೆ ಅಲ್ಲಿರುವ ಜನರಿಗಿರುವ ಪ್ರೀತಿ, ಇವರು ಎದುರಿಸಬೇಕಾದ್ದು ಕುಮಾರಸ್ವಾಮಿ ಅವರನ್ನೇ, ಇವರು ಎದುರಿಸಬೇಕಾದ್ದು JDS ಪಕ್ಷವನ್ನೇ. ಅದನ್ನು ಎದುರಿಸುವ ಒಂದು ಶಕ್ತಿ ಅವರಿಗೆ ಬೇಕು. ಅದು ಕಾಂಗ್ರೆಸ್ಸಿಂದ ಅಂತೂ ದೊರಕಲ್ಲ, ಕಾಂಗ್ರೆಸ್ಸಿಗೆ ಹೋಗೋಕ್ಕಾಗಲ್ಲ. ಆಗ ಅನಿವಾರ್ಯವಾಗಿ ಅವರು BJPಯನ್ನು ಆಯ್ಕೆ ಮಾಡಿಕೊಂಡಿದ್ದು. ಮತ್ತು ಅವರ ಇಡೀ ರಾಜಕೀಯ ನಿಂತಿರುವುದು ಭಾವನಾತ್ಮಕ ಅಂಶಗಳ ಮೇಲೆ, ಎಮೋಷ್ನಲ್ ಆದ್ದು. ಆ ಎಮೋಷನನ್ನು ಇವತ್ತು ಕೂಡ ಅವರು ವ್ಯಕ್ತಪಡಿಸಿದರು. ಅವರ ಕೆಲವು ಮಾತುಗಳು ಹಾಗೆ, ನಾನು ರಾಜಕೀಯವಾದರೂ ಬಿಡ್ತೀನಿ, ಮಂಡ್ಯ ಬಿಡಲ್ಲ ಅನ್ನುವಂದು. ಅಂಬರೀಷ್ ಅವರ ಕನಸು, ಅಂಬರೀಷ್ ಅವ್ರನ್ನ ನೆನಪು ಕೊಡೋಕೆ ಟ್ರೈ ಮಾಡಿದ್ದು. ಹಾಗೆಯೇ JDS ಅನ್ನು ಅಟ್ಯಾಕ್ ಮಾಡಿದ್ದು. ಇದೆಲ್ಲ ಅವರ ದಾರಿಯನ್ನು ಸ್ಪಷ್ಟವಾಗಿ ಸೂಚಿಸ್ತದೆ. ಅವರು ಯಾವ ದಾರಿಯಲ್ಲಿ ಹೊರಟಿದ್ದಾರೆ ಅಂತ ತೋರಿಸುತ್ತೆ. ಅವರು ತಾವು ಸಂಸತ್ ಸದಸ್ಯರಾದ ಮೇಲೆ ಮಾಡಿದ ಕೆಲಸಗಳ ಒಂದು ಲಿಸ್ಟನ್ನು ಕೊಟ್ಟರು. ಅದರಲ್ಲಿ ಅಂಥ ಮಹತ್ವವಾದ್ದಿರಲಿಲ್ಲ. ಆದರೆ ಗಣಿಗಾರಿಕೆಯನ್ನು ನಿಲ್ಲಿಸಿದೆ ಅಂತ ಅಂದರು. ಕನ್ನಂಬಾಡಿ ಬಗ್ಗೆ ಮಾತನಾಡಿದ್ರು. ಸೊ ಅವರು ಟಾರ್ಗೆಟ್ ಮಾಡಿದ್ದ BJPಯ ಪುಟ್ಟರಾಜುವಿಂದ ಹಿಡಿದು ತಮ್ಮ ಮೇಲೆ ಹಲ್ಲೆ ನಡೆಸುವ ಯತ್ನ ನಡೀತು ಅಂತ ಅಂದರು. ಇದೆಲ್ಲ ಎಮೋಷನಲ್ ಇಶ್ಯೂಗಳೇ. ಆ ಎಮೋಷನಲ್ ಇಶ್ಯೂಗಳನ್ನು ಎಮೋಷನ್ನ ಇಟ್ಟುಕೊಳ್ಳುವುದು ಎಷ್ಟರ ಮಟ್ಟಿಗೆ ಸಾಧ್ಯ? ನಂತರ ಕುಟುಂಬ ರಾಜಕಾರಣವನ್ನು ಅವರು ಟೀಕಿಸಿದ್ರು. ತಾನೆಂದೂ ಕುಟುಂಬ ರಾಜಕಾರಣ ಮಾಡಲ್ಲ ಅಂದರು. ತಮ್ಮ ಮಗನನ್ನು ಎಲೆಕ್ಷನ್ಗೆ ನಿಲ್ಲಿಸಲ್ಲ ಅಂದರು. ಸೊ ಬೇರೆ ಬೇರೆ ರೀತಿಯ ಅವರ ಇಡೀ ಮಾತಿನ ಧಾಟಿ ಏನಿತ್ತು ಅಲ್ಲಿ ಒಂದು ಸ್ಪಷ್ಟತೆ ಇತ್ತು. ಅವರು ತಮ್ಮ ವೈರಿ ಯಾರು ಅನ್ನೋದನ್ನು ಗುರುತಿಸ್ಕೊಂಡಿದ್ದಾರೆ. ಸೊ ಈಗ ಅವರಿಗೆ ಇರುವ ದಾರಿ ಅಂತ ಅಂದರೆ ಕಮಲವನ್ನು ಮುಡಿದು ಮುನ್ನಡೆಯುವುದು, ಕಮಲವನ್ನು ಹಿಡಿದುಕೊಂಡು ನೋಡುವುದು, ಟೆಸ್ಟ್ ಡೋಸು ಏನಾಗುತ್ತೆ ಅಂತ ನೋಡ್ತಾ ಹೋಗೋದು, ಅದು ಅವರ ಉದ್ದೇಶ ಅಂತ ನನಗನ್ಸುತ್ತೆ. ಇದು ಒಟ್ಟಾರೆಯಾಗಿ ಮಂಡ್ಯದ ರಾಜಕಾರಣದ ಮೇಲೆ ಯಾವ ರೀತಿ ಪರಿಣಾಮ ಬೀರಬಹುದು ಅಂತ ಕೆಲವು ಮಾಧ್ಯಮಗಳ ಪ್ರಕಾರ ಏನೋ ಕ್ರಾಂತಿನೇ ಆಗ್ಬಿಡುತ್ತೆ, ಅನ್ನೋ ರೀತಿಯಲ್ಲಿ ಪ್ರತಿಬಿಂಬಿಸ್ತು. ಸುಮಲತಾ BJP ಬಂದ ತಕ್ಷಣ ಏನೋ ಬದಲಾವಣೆ ಆಗ್ಬಿಟ್ಟು ಎಲ್ಲ ಉಳಿದು ಕಾಂಗ್ರೆಸ್ಸು JDS ಎಲ್ಲ ಮುಳುಗೋಗುತ್ತೆ. Not at all. ಆ ಸ್ಥಿತಿ ಇಲ್ಲವೇ ಇಲ್ಲ, ಅದು ಸಾಧ್ಯನೂ ಇಲ್ಲ. ಸ್ವಲ್ಪ ಮಟ್ಟಿಗೆ ಪರಿಣಾಮವನ್ನು ಬೀರ್ಬೋದು, ಆದರೆ ಆ ಪರಿಣಾಮದ ಮೇಲೆ ಸುಮಲತಾ ಅಂಬರೀಷ್ ಅವರ ರಾಜಕಾರಣ ನಿಂತಿದೆ. ಒಂದು, ಅವರು ಈಗ ಹೊರಗಿನಿಂದ ಏನು ಬೆಂಬಲ ಕೊಟ್ಟಿದ್ದಾರೆ, ಹೊರಗಿನ ಬೆಂಬಲ ಅಗತ್ಯನೇ ಇಲ್ಲ. ಸಂಸತ್ನಲ್ಲಿ ಅವ್ರ ಬೆಂಬಲ ಕೌಂಟ್ ಆಗೋದು ಸಂಸತ್ನಲ್ಲಿ. ಸಂಸತ್ನಲ್ಲಿ ಅಬ್ಸಲ್ಯೂಟ್ ಮೆಜಾರಿಟಿ BJPಗಿದೆ, ಮೋದಿಯವರಿಗಿದೆ. ಆದ್ದರಿಂದ ಇದೊಂದು ಓಟಿನ ಅಗತ್ಯನೇ ಇಲ್ಲ. ಸೊ ಅದರಿಂದ BJPಗೆ ಹಳೆ ಮೈಸೂರು ಪ್ರದೇಶದಲ್ಲಿ ಬಲಗೊಳ್ಳುವುದಕ್ಕೆ ಇದು ಎಷ್ಟರ ಮಟ್ಟಿಗೆ ಸಹಾಯ ಆಗುತ್ತೆ ಅನ್ನೋದಷ್ಟೇ ಈಗಿನ ಪ್ರಶ್ನೆ. ಆದ್ದರಿಂದ ಇವರು ಹೊರಗಿಂದ ಬೆಂಬಲ ಕೊಡಲಿ, ಒಳಗಿಂದ ಬೆಂಬಲ ಕೊಡಲಿ, ಏನೇ ಮಾಡಲಿ, ಯಾವುದೇ ರೀತಿಯ ಒಂದು ಟೆಸ್ಟ್ ಡೋಸ್ ಆಗಲಿ, ಗೇಮ್ ಆಗಲಿ, whatever it may be, it won't have a longer impact. ದೀರ್ಘಕಾಲೀನವಾದ ಪರಿಣಾಮವನ್ನು ಬೀರಲ್ಲ. ಯಾಕೆಂದರೆ ಇಡೀ ಸುಮಲತಾ ಅವರ ರಾಜಕೀಯ ಬದುಕು ನಿಂತಿರುವುದು ಒಂದು ಎಮೋಷನಲ್ ಆದ ಇಶ್ಯೂ ಮೂಲಕ ಮಾತ್ರ. ಅಂಬರೀಷ್ ಮತ್ತು ಮಂಡ್ಯದ ನಡುವೆ ಜನರ ನಡುವೆ ಇದ್ದಂಥ ಪ್ರೀತಿ ಮತ್ತು ಸಂಬಂಧ. ಆದರೆ ಜನರಿಗೆ ನೆನಪಿದೆಯಲ್ಲ, ನೆನಪಿನ ಆಯಸ್ಸು ಯಾವಾಗಲೂ ಕಡಿಮೆನೆ, ದೀರ್ಘಕಾಲೀನವಾಗಿ ನೆನಪು ಉಳಿಯಲ್ಲ. ಸೊ ಅಂಬರೀಷನ್ನ ಜನ ಸ್ಲೋಲಿ ಮರಿತಾ ಹೋಗ್ಬಿಡ್ತಾರೆ. ಇವ್ರು ಏನು ಮಾಡ್ತಾರೆ ಅನ್ನೋದಷ್ಟೇ, ಅದು ಒಂದು ಮೊದಲು ಒಂದು ಪ್ರಾರಂಭ ಅಷ್ಟೇ, ಉಳಿದಂತೆ ಅದು ಬೇರೆ ರೀತಿಯ ಪರಿಣಾಮ ಬೀರುತ್ತೆ ಅಂತ ನನಗೆ ಅನ್ಸಲ್ಲ. ಹಾಗೆಯೇ BJPಗೂ ಅಂಥ ಮಹತ್ತರವಾದ ಲಾಭ ಆಗುತ್ತೆ ಅಂತ ನಾನು ನಂಬಿಲ್ಲ. ಕನಿಷ್ಠ 3 ಸ್ಥಾನದ ಮೇಲೆ ಅವರು ಕಣ್ಣಿಟ್ಟಿದ್ದಾರಂತೆ. ಮಂಡ್ಯ, ಮದ್ದೂರು ಆ್ಯಂಡ್ ಶ್ರೀರಂಗಪಟ್ಟಣ ಅಂತ ಹೇಳಲಾಗ್ತಾ ಇದೆ. ಶ್ರೀರಂಗಪಟ್ಟಣದಲ್ಲಿ ಸಚ್ಚಿದಾನಂದ ಅಂತ ಸುಮಲತಾ ಅವರ ಆಪ್ತ, ಅವರಿಗೆ ಟಿಕೆಟ್ ನೀಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಆದರೆ ಅವರ ಆಪ್ತರಿಗೂ ಎಲ್ಲರಿಗೂ ಅಂಬರೀಷ್ ಅಭಿಮಾನಿಗಳು ಓಟ್ ಹಾಕಲೇಬೇಕು, ಸುಮಲತಾ ಮಾತು ಕೇಳಿ ಅಂತೇನಿಲ್ಲ. ಶೀಸ್ ಟ್ರೈಯಿಂಗ್ ಅನಿಸುತ್ತೆ, ಒಂದು ಎಕ್ಸ್ಪಿರಿಮೆಂಟ್, ಒಂದು ಪ್ರಯೋಗ ಇದು. ಎಲ್ಲ ಪ್ರಯೋಗಗಳು ಯಶಸ್ವಿ ಆಗಲ್ಲ, ಎಲ್ಲ ಪ್ರಯೋಗಗಳು ನಿರೀಕ್ಷಿತ ಪರಿಣಾಮವನ್ನು ನೀಡಲ್ಲ. ಸೊ ಆದ್ದರಿಂದ ಸುಮಲತಾ ಅವರ ಈ ಪ್ರಯೋಗ ಎಷ್ಟರ ಮಟ್ಟಿಗೆ ಯಶಸ್ಸಾಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಆದರೆ ರಾಜಕೀಯವಾಗಿಯೂ ಅವರು ಒಂದು ಹೆಜ್ಜೆ ಇಟ್ಟಿದ್ದಾರೆ. ಸೊ ನೀವು ಮಂಡ್ಯದಲ್ಲೇ JDS ಅನ್ನು ಎದುರಿಸುವ ಒಬ್ಬ ನಾಯಕಿ BJPಗೆ ದೊರೆತಂತಾಗಿದೆ. ಇದನ್ನು ಮೀರಿ ಏನೂ ಇಲ್ಲ. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.